ಯಸ್ಯಾಹುರಾಗಮವಿದಃ ಪರಿಪೂರ್ಣಶಕ್ತೇರಂಶೇ ಕಿಯತ್ಯಪಿ ನಿವಿಷ್ಟಮಮುಂ ಪ್ರಪಂಚಂ ತಸ್ಮೈ ತಮಾಲರುಚಿಭಾಸುರಕಂಧರಾಯ ನಾರಾಯಣೀ ಸಹಚರಾಯ ನಮಃ ಶಿವಾಯ. ಶ್ರುತಿಸ್ಮೃತಿಪುರಾಣಾನಾम् ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಶಂಕರಂ ಲೋಕಶಂಕರಂ.
ಯಾರೋ ಒಬ್ಬ ವ್ಯಕ್ತಿ, ಹುಡುಗ ನನ್ನ ಹತ್ರ ಬಂದು ಕೇಳಿದ, ಏನು ಅಂತಂದ್ರೆ, ಸ್ವಾಮಿ ನಮಗೆ ಧರ್ಮದ ಬಗ್ಗೆ ಏನಾದರೂ ಸಂದೇಹ ಬಂದು ನಮ್ಮ ತಂದೆ ತಾಯಿಗಳ ಹತ್ರ ಕೇಳಿದಾಗ ಒಂದ್ಸಲಿ ಅವ್ರು ಹೇಳಿದ್ರು, ಇದ್ರ ಬಗ್ಗೆ ಎಲ್ಲ ಪ್ರಶ್ನೆಗಳನ್ನು ಕೇಳಬಾರ್ದಪ್ಪ, ಇದನ್ನು ಮಾಡ್ಬೇಕಷ್ಟೇ ಅಂತ ಹೇಳಿ ಹೇಳಿದ್ದಾರೆ ಅಂತ ಹೇಳಿ ಹೇಳಿದ್ರು. ನಿಜವಾಗ್ಲೂ ಹಾಗೆ ಮಾಡ್ಬೇಕಾ ನಾವು ಅಂತ ಕೇಳಿದ ಒಬ್ಬ. ಅಂದ್ರೆ ಏನು, ನಮ್ಮ ಧರ್ಮಾಚರಣೆ ಬಗ್ಗೆ ಪ್ರಶ್ನೆಗಳನ್ನೇ ಕೇಳಬಾರದ ನಾವು? ಪ್ರಶ್ನೆಗಳನ್ನು ಕೇಳದೆ ಹಾಗೆ ಕಣ್ಮುಚ್ಕೊಂಡು ಮಾಡ್ಬೇಕಾ ಅಂತ ಕೇಳಿದ ಒಬ್ಬ. ನಾ ಹೇಳಿದೆ, ಪ್ರಶ್ನೆಗಳನ್ನು ಕೇಳಬಾರದು ಅಂತ ಇಲ್ಲ, ಪ್ರಶ್ನೆಗಳನ್ನು ಕೇಳಬೇಕು. ಆದ್ರೆ ಯಾರ ಪ್ರಶ್ನೆಗಳಿಗೆ ಉತ್ತರ ಕೊಡುವ ಸಾಮರ್ಥ್ಯ ಯಾರಿಗಿದೆಯೋ ಅವರ ಹತ್ರ ಹೋಗಿ ಕೇಳಬೇಕು. ಅಪ್ಪ ನಿಮ್ಮ ತಂದೆ ತಾಯಿಗಳಿಗೆ ನೀನ್ ಕೇಳಿದಾಗ ಪಾಪ ಅವ್ರಿಗೆ ಹೇಳಲಿಕ್ಕಾಗದೇ ಇರ್ಬೋದು, ಸ್ವಲ್ಪ ಕಷ್ಟ ಆಗಿರ್ಬೋದು. ಅವರು ಸಹ ಅಂದ್ರೆ ಅವ್ರಿಗೂ ಆ ಪ್ರಶ್ನೆ ಮಾಡುವಂತಹ ಮನಸ್ಥಿತಿ ಬರ್ಲಿಲ್ಲ ಅಂತ ಕಾಣುತ್ತೆ. ಅವರೇನು ಅಂತಂದ್ರೆ, ಇದು ನಮ್ಮ ಪರಂಪರೆ ಆದ್ರಿಂದ ಹಿರಿಯರು ನಮಗೆ ಹೇಳ್ಕೊಟ್ಟಿದ್ದಾರೆ, ಆದ್ರಿಂದ ಆ ಒಂದು ಶ್ರದ್ಧೆಯಲ್ಲಿ ಅವರು ಅನುಷ್ಠಾನ ಮಾಡ್ಕೊಂಡು ಹೋಗ್ತಿದ್ದಾರೆ, ಅದನ್ನೇ ನಿನಗೂ ಹೇಳ್ಕೊಟ್ಟಿದ್ದಾರೆ ಅಷ್ಟೇ ಬಿಟ್ರೆ ಅವರದ್ದು ತಪ್ಪು ಅಂತಿಲ್ಲ. ಅವರ ಹತ್ರ ಜಾಸ್ತಿ ಆ ಉತ್ತರ ಕೊಡುವ ತಿಳುವಳಿಕೆ ಅವರ ಹತ್ರ ಇಲ್ಲದೆ ಇರ್ಬೋದು ಅಷ್ಟೇ. ಅವರ ಶ್ರದ್ಧೆಯಿಂದ ಅವರ ಆಚರಣೆ ಮಾಡಿ ನಿನಗೆ ಹೇಳ್ಕೊಟ್ಟಿದ್ದಾರೆ. ಆದ್ರೆ ನೀನ್ ಪ್ರಶ್ನೆ ಕೇಳಬೇಕು, ಕೇಳಬಾರದು ಅಂತ ಯಾವತ್ತೂ ಹೇಳುವುದಿಲ್ಲ. ಪ್ರಶ್ನೆಗಳನ್ನೇ ಕೇಳಬಾರದು ಅಂತಂದ್ರೆ ಹಾಗಿದ್ರೆ ಇಷ್ಟು ವಿಸ್ತಾರವಾದಂತಹ ಸನಾತನ ಧರ್ಮದ ವಾಂಗ್ಮಯವೇ ಬೇಕಾಗಿಲ್ಲ. ಇಷ್ಟೆಲ್ಲ ವೇದಗಳು, ಶಾಸ್ತ್ರಗಳು, ಪುರಾಣಗಳು, ಇತಿಹಾಸಗಳು, ಎಲ್ಲ ಗ್ರಂಥಗಳು ಬಂದಿದ್ದು ಯಾಕೆ? ಎಲ್ಲರೂ ಏನ್ ಬೇಕಾದ್ರೂ ಪ್ರಶ್ನೆ ಕೇಳಿ ಅದೆಲ್ಲದಕ್ಕೂ ಉತ್ತರ ಕೊಡ್ಲಿಕ್ಕೋಸ್ಕರವೇ ಇಷ್ಟು ವಿಸ್ತಾರವಾದಂತಹ ಗ್ರಂಥರಾಶಿ ನಮ್ಮ ಧರ್ಮದಲ್ಲಿ ಬಂದಿದೆ. ಇಲ್ಲದೆ ಹೋದ್ರೆ ಇಷ್ಟೆಲ್ಲ ಬೇಕಾಗಿಲ್ಲ. ಯಾವುದೋ ಒಂದು ಗ್ರಂಥ ಬರೆದು ಬಿಟ್ಟು ಇನ್ಯಾರು ಪ್ರಶ್ನೆ ಕೇಳೋ ಹಾಗಿಲ್ಲಪ್ಪ, ಇಷ್ಟೇ, ಇದ್ರೊಳಗೆ ಏನಿದೆಯೋ ಕಣ್ಣು ಮುಚ್ಕೊಂಡು ನೀನ್ ಮಾಡ್ಬೇಕಷ್ಟೇ ಅಂತ ಹೇಳ್ಬಿಟ್ರೆ ಮುಗ್ದೋಗ್ತಿತ್ತು. ನೀನೇನು ಕೇಳೋ ಹಾಗೆ ಇಲ್ಲ, ಏನು ಕೇಳಲೇಬೇಡ ನೀನು, ಇದು ಏನಿದೆಯೋ ಇದ್ರಲ್ಲಿ ನಾವೇನು ಹೇಳಿದೀವೋ ಈ ವಾಕ್ಯ ಇಟ್ಕೊಂಡ್ಬಿಟ್ಟು ನೀನು ಕೆಲಸ ಮಾಡ್ತಾ ಇರ್ಬೇಕಷ್ಟೇ ಅಂತಲೇ ಹೇಳ್ಬೋದಿತ್ತು. ಇಷ್ಟೆಲ್ಲ ಪುಸ್ತಕಗಳು ಇಷ್ಟೆಲ್ಲ ಏನು ಬೇಕಾಗೇ ಇಲ್ಲ. ಆದ್ರೆ ಇಷ್ಟೆಲ್ಲ ಗ್ರಂಥಗಳನ್ನು ರಚನೆ ಮಾಡಿದ್ದೆ ಯಾಕೆ ಅಂತ ಕೇಳಿದ್ರೆ ನಮಗೆ ಬರುವಂತಹ ಎಲ್ಲ ವಿಧವಂತಹ ಪ್ರಶ್ನೆಗಳಿಗೂ ಉತ್ತರ ಕೊಡ್ಲಿಕ್ಕೋಸ್ಕರ. ಅದಕ್ಕೋಸ್ಕರವೇ ಇಷ್ಟು ವಿಸ್ತಾರವಾದಂತಹ ಗ್ರಂಥರಾಶಿ ನಮ್ಮಲ್ಲಿದೆ. ಮತ್ತೆ ಇನ್ನೊಂದು ವಿಶೇಷ ಏನು ಅಂತಂದ್ರೆ, ಈ ಗ್ರಂಥಗಳಲ್ಲಿ ಪ್ರಶ್ನೆ ಕೇಳಲಿಕ್ಕೆ ಎಲ್ಲರಿಗೂ ಅವಕಾಶ ಕೊಟ್ಟಿದ್ದಾರೆ. ಅದು ಇನ್ನೂ ವಿಶೇಷ. ನಮ್ಮ ಗ್ರಂಥಗಳಲ್ಲಿ ಮಾತ್ರವೇ ಇದಕ್ಕೆ ಅವಕಾಶ ಇರುವುದು. ಅದನ್ನು ನೀವೆಲ್ಲೂ ಬೇರೆ ಎಲ್ಲೂ ಪ್ರಪಂಚದಲ್ಲಿ ನೋಡ್ಲಿಕ್ಕೆ ಸಾಧ್ಯವೇ ಇಲ್ಲ. ಅಂದ್ರೆ ಏನು, ಒಬ್ಬ ನಾಸ್ತಿಕನಾಗಿರ್ತಕ್ಕಂಥವನಿಗೂ ಪ್ರಶ್ನೆ ಕೇಳಲಿಕ್ಕೆ ಇಲ್ಲೊಂದು ಅವಕಾಶ ಕೊಟ್ಟಿದ್ದಾರೆ. ಅವನು ಸಹ ನಿನಗೇನಿದೆ, ಅದಕ್ಕೆ ಶಾಸ್ತ್ರಗಳಲ್ಲಿ ಯಾವುದೇ ಗ್ರಂಥವನ್ನು ನೀವು ನೋಡಿದ್ರು ಅದರೊಳಗೆ ಮೊದಲನೇದಾಗಿ ಚಾರ್ವಾಕ ದರ್ಶನದಿಂದ ಶುರುವಾಗುತ್ತೆ. ಚಾರ್ವಾಕ ದರ್ಶನ ಅಂದ್ರೆ ನಾಸ್ತಿಕ ದರ್ಶನಗಳಲ್ಲಿ ಮೊದಲನೇದದು.
ಅಲ್ಲಿಂದಲೇ ಶುರುವಾಗುತ್ತೆ. ಅಂದ್ರೆ ಒಬ್ಬ ಚಾರ್ವಾಕ ದರ್ಶನದವನಿಗೂ ಸಹ ಒಂದು ಅವಕಾಶ ಕೊಟ್ಟಿದ್ದಾರೆ, ನಿನಗೇನ್ ಕೇಳಬೇಕಾಗಿದೆಯೋ ಕೇಳು. ಅವನೆಲ್ಲ ಕೇಳಿದಾಗ ಆಮೇಲೆ ಅದು ಸರಿ ಇದೆಯಾ ಇಲ್ವಾ, ಪ್ರಮಾಣ ಇದೆಯಾ ಇಲ್ವಾ ಅನ್ನೋದು ಬೇರೆ ವಿಷಯ. ಅವರಿಗೂ ಸಹ ಒಂದು ಅವಕಾಶ ಕೊಟ್ಟಿದ್ದಾರೆ, ನೀನೇನ್ ಕೇಳಬೇಕಾಗಿದೆಯೋ ಅದನ್ನು ಕೇಳು ಅಂತ ಹೇಳಿ ಅವಕಾಶ ಕೊಟ್ಟು ಅವನು ಹೇಳುವಂತಹ ವಿಚಾರವನ್ನು ತಗೊಂಡು ಆಮೇಲೆ ಅದು ಸರಿ ಇದೆಯಾ ಇಲ್ವಾ ಅಂತೆಲ್ಲ ವಿಚಾರ ಮಾಡಿ ಮುಂದಕ್ಕೆ ಹೋಗಿದ್ದಾರೆ. ನೀನ್ ಚಾರ್ವಾಕ ಆದ್ರಿಂದ ನೀನು ಇದನ್ನ ಯಾವ್ದು ನಂಬುದಿಲ್ವಾ, ಅದರಿಂದ ನೀನು ಒಳಗೇನೆ ಬರೋ ಹಾಗಿಲ್ಲ ಅಂತ ಹೇಳಲಿಲ್ಲ. ಅವನನ್ನು ಒಳಗೆ ಕರೆದಿದ್ದಾರೆ, ಅವನಿಗೂ ಒಂದು ಕುರ್ಚಿ ಹಾಕಿದ್ದಾರೆ, ಅವನನ್ನು ಕೂರಿಸಿದ್ದಾರೆ, ಎಲ್ಲರೂ ಕೂತಿದ್ದಾರೆ. ಅದರೊಳಗೆ ಅವನಿಗೂ ಸಹ ಒಂದು ಸ್ಥಾನ ಕೊಟ್ಟಿದ್ದಾರೆ. ಅದಕ್ಕೆ ವಿದ್ಯಾರಣ್ಯರು ಬರೆದಿರುವಂತಹ ಒಂದು ಆ ಸರ್ವದರ್ಶನ ಸಂಗ್ರಹ ಅನ್ನುವಂಥ ಗ್ರಂಥದಲ್ಲಿ ಮೊದಲಿಗೆ ಶುರುವಾಗುವುದೇ ಚಾರ್ವಾಕ ದರ್ಶನ. ಚಾರ್ವಾಕರು ಏನ್ ಹೇಳ್ತಾರೆ, ಬೌದ್ಧರು ಏನ್ ಹೇಳ್ತಾರೆ, ಜೈನ ಮತದಲ್ಲಿ ಏನಿದೆ, ಆಮೇಲೆ ಮೀಮಾಂಸಕರು, ಆಮೇಲೆ ನೈಯಾಯಿಕರು, ವೈಶೇಷಿಕರು, ಮೀಮಾಂಸಕರು, ವೇದಾಂತದವರು, ಸಾಂಖ್ಯರು, ಯೋಗಿಗಳು, ಅವರೆಲ್ಲ ಏನೇನು ಹೇಳ್ತಾರೆ, ಒಂದೊಂದು ದರ್ಶನದಲ್ಲಿ ಏನೇನಿದೆ ಅನ್ನೋದನ್ನೇ ವಿಸ್ತಾರವಾಗಿ ಹೇಳಿದ್ದಾರೆ. ಆದ್ರಿಂದ ಇದೆಲ್ಲ ಯಾಕೆ ಮಾಡಬೇಕು? ಬರೀ ನೀನು ಇದೆಲ್ಲ ಕೇಳೋ ಹಾಗಿಲ್ಲಪ್ಪ ಅಷ್ಟೇ, ನಾವೇನು ಹೇಳ್ತೀವೋ ಅದು ಮಾತ್ರ ನೀನು ಕೇಳಬೇಕಷ್ಟೇ, ಕೇಳಿದ್ರೆ ನಿನ್ ಉಂಟು, ಇಲ್ಲದೆ ಹೋದ್ರೆ ಇಲ್ಲ ಅನ್ನುವಂತಹ ಮಾತಿಗೆ ಇಲ್ಲಿ ಯಾವತ್ತೂ ಸಹ ಅವಕಾಶ ಇಲ್ಲ. ಯಾರಿಗೆ ಏನ್ ಪ್ರಶ್ನೆಗಳಿದೆಯೋ ಎಲ್ಲವುದನ್ನು ಕೇಳಿ ಅದಕ್ಕೆ ನಾವು ಉತ್ತರ ಕೊಡ್ತೀವಿ. ಅದರ ಮೇಲೆ ಇನ್ನೂ ಪ್ರಶ್ನೆಗಳು ಬಂದ್ರೆ ಅದಕ್ಕೂ ಉತ್ತರ ಇದೆ, ಅದಕ್ಕೊಂದು ಚರ್ಚೆ ಮಾಡ್ತೀವಿ, ಎಲ್ಲದಕ್ಕೂ ಸಹ ಕೊನೆಗೆ ನಾವು ಸಿದ್ಧಾಂತವನ್ನು ಹೇಳಿ ಉತ್ತರವನ್ನು ಕೊಡ್ತೀವಿ ಅನ್ನುವಂತಹ ರೀತಿಯಲ್ಲೇ ನಮ್ಮ ಗ್ರಂಥಗಳಲ್ಲಿ ಧರ್ಮದ ಒಂದು ಪ್ರತಿಪಾದನೆ ಅನ್ನುವುದು ನಡೆಯುವುದು. ಹಾಗಾಗಿ ಇಷ್ಟು ವಿಸ್ತಾರವಾದಂತಹ ಗ್ರಂಥಗಳು. ಅದರಿಂದಲೇ ಶಂಕರ ಭಗವತ್ಪಾದಾಚಾರ್ಯರು ಸಹ ತಮ್ಮ ಒಂದು ಅವತಾರ ಕಾಲದಲ್ಲಿ ಅನೇಕ ವಿಧವಾದಂತಹ ವ್ಯಕ್ತಿಗಳ ಜೊತೆಗೆ ವಾದವನ್ನು ಮಾಡಿದ್ದೆ ಅದಕ್ಕೋಸ್ಕರ. ವಾದವನ್ನೆಲ್ಲ ಮಾಡಿದ್ದು ಯಾಕೆ ಅಂತಂದ್ರೆ ಅವ್ರು ಕೇಳುವಂತಹ ಎಲ್ಲ ಪ್ರಶ್ನೆಗಳಿಗೂ ಉತ್ತರವನ್ನು ಕೊಡ್ಲಿಕ್ಕೋಸ್ಕರ. ಹಾಗಾಗಿ ಇಲ್ಲಿ ಆ ಪ್ರಶ್ನೆಗಳನ್ನು ಕೇಳಲೇಬಾರದು ಅಂತಿಲ್ಲ, ಕೇಳಬೇಕು, ಆದ್ರೆ ಸರಿಯಾದಂತಹ ಯಾರಿಗೆ ಅದನ್ನು ಉತ್ತರ ಕೊಡುವಂತಹ ತಿಳುವಳಿಕೆ ಇದೆಯೋ ಅವರ ಹತ್ರ ಹೋಗಿ ನಾವು ಕೇಳಬೇಕು. ಹಾಗಾಗಿ ನಾನು ಅದೇ ಹೇಳಿದ್ದು, ಇಲ್ಲಪ್ಪ ಅದಕ್ಕೊಂದು ಪ್ರಶ್ನೆಗಳಿಗೆ ಉತ್ತರ ಇದೆ, ಆದ್ರಿಂದ ಈಗ ಆ ಪ್ರಶ್ನೆಗಳು ಕೇಳಬಹುದು, ಸರಿಯಾದಂತಹ ವ್ಯಕ್ತಿಗಳ ಹತ್ರ ಕೇಳಿದಾಗ ಅವರಿಂದ ಉತ್ತರ ಅನ್ನೋದು ನಿನಗೆ ಬಂದೇ ಬರುತ್ತೆ ಅಂತ ನಾನು ಹೇಳಿದ್ದು. ಹಾಗಾಗಿ ಇದರ ಬಗ್ಗೆ ಆ ಒಂದು ತಿಳುವಳಿಕೆಯನ್ನ ವಿಶೇಷವಾಗಿ ಎಲ್ಲರೂ ಸಹ ಬೆಳೆಸ್ಕೊಳ್ಳಬೇಕು. ಇದು ಯಾವುದೋ ಸಾಧಾರಣವಾದಂತಹ ಒಂದು ವಿಷಯ ಅಲ್ಲ, ಇದರ ಒಂದು ಮಹತ್ವವನ್ನ ಪ್ರತಿಯೊಬ್ಬರು ತಿಳ್ಕೊಳ್ಬೇಕು, ಮಕ್ಕಳಿಗೂ ಸಹ ಇದನ್ನು ಹೇಳಬೇಕು ಅನ್ನುವಂಥ ಒಂದು ವಿಷಯವನ್ನು ಮತ್ತೊಮ್ಮೆ ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ಲರಿಗೂ ಮತ್ತೊಮ್ಮೆ ನಾರಾಯಣ ಸ್ಮರಣಪೂರ್ವಕವಾಗಿ ಆಶೀರ್ವಾದಗಳನ್ನ ಮಾಡ್ತಿದ್ದೇವೆ. ಶಾರದಾ ಚಂದ್ರಮೌಳೀಶ್ವರರ ಹಾಗೂ ನಮ್ಮ ಗುರುಗಳ ಪರಿಪೂರ್ಣವಾದಂತಹ ಅನುಗ್ರಹ ನಿಮ್ಮೆಲ್ಲರ ಮೇಲೆ ಸದಾಕಾಲ ಇರಲಿ. ತದ್ವಾರ ಎಲ್ಲರಿಗೂ ಶ್ರೇಯಸ್ಸು ಅನ್ನೋದು ಉಂಟಾಗಲಿ. ಧರ್ಮವನ್ನು ಪ್ರಚಾರ ಮಾಡುವುದಕ್ಕಾಗಿಯೇ, ನಿರಂತರ ಪ್ರಚಾರ ಮಾಡುವುದಕ್ಕಾಗಿಯೇ ಜಗದ್ಗುರು ಶ್ರೀ ಆದಿಶಂಕರ ಭಗವತ್ಪಾದಾಚಾರ್ಯರು ನಮ್ಮ ಭಾರತ ದೇಶದಲ್ಲಿ ಚತುರಾಮ್ನಾಯ ಪೀಠಗಳನ್ನು ಸ್ಥಾಪನೆ ಮಾಡಿದ್ದಾರೆ. ಅಂತಹ ಆಮ್ನಾಯ ಪೀಠಗಳಲ್ಲಿ ಈ ದಕ್ಷಿಣ ದಿಕ್ಕಿನ ಒಂದು ಆಮ್ನಾಯ ಪೀಠವನ್ನ ನಮ್ಮ ಈ ಕರ್ನಾಟಕ ರಾಜ್ಯದಲ್ಲಿ ಶೃಂಗೇರಿ ಕ್ಷೇತ್ರದಲ್ಲಿ ಸ್ಥಾಪನೆ ಮಾಡಿದ್ದಾರೆ ಅನ್ನುವಂತಹ ವಿಷಯ ಎಲ್ಲರಿಗೂ ಸಹ ಗೊತ್ತಿರುವಂತಹ ಒಂದು ವಿಷಯವೇ ಆಗಿದೆ. ಈ ಒಂದು ಪೀಠದ ಅವಿಚ್ಛಿನ್ನವಾದಂತಹ ಗುರು ಪರಂಪರೆಯಲ್ಲಿ ಶಂಕರ ಭಗವತ್ಪಾದಾಚಾರ್ಯರು, ಸುರೇಶ್ವರಾಚಾರ್ಯರು, ವಿದ್ಯಾರಣ್ಯ ಮಹಾಸ್ವಾಮಿಗಳವರು, ಹೀಗೆ ಈ ಪರಂಪರೆಯಲ್ಲಿ ಅತ್ಯಂತ ಮಹಿಮಾನ್ವಿತರಾಗಿರ್ತಕ್ಕಂತಹ ಯತಿಗಳು ಈ ಒಂದು ಪರಂಪರೆಯನ್ನು ಅಲಂಕರಿಸಿದ್ದಾರೆ. ನಮ್ಮ ಪರಾಪರ ಗುರುಗಳು ಜಗದ್ಗುರು ಶ್ರೀ ಸಚ್ಚಿದಾನಂದ ಶಿವಾಭಿನವ ನರಸಿಂಹ ಭಾರತಿ ಮಹಾಸ್ವಾಮಿಗಳವರು, ಅವರು ಈ ಒಂದು ಶಂಕರ ಮಠವನ್ನು ಇದನ್ನೆಲ್ಲ ಸಂಸ್ಥಾಪನೆ ಮಾಡಿಸಿದರು. ಮತ್ತು ವಿಶೇಷವಾಗಿ ನಮ್ಮ ಪರಮೇಷ್ಠಿ ಗುರುಗಳು ಜಗದ್ಗುರು ಶ್ರೀ ಚಂದ್ರಶೇಖರ ಭಾರತಿ ಮಹಾಸ್ವಾಮಿಗಳವರು, ತದನಂತರ ನಮ್ಮ ಪರಮಗುರುಗಳು ಜಗದ್ಗುರು ಶ್ರೀ ಶ್ರೀ ಅಭಿನವ ವಿದ್ಯಾತೀರ್ಥ ಮಹಾಸ್ವಾಮಿಗಳವರು, ತದನಂತರ ಈಗ ನಮ್ಮ ಪರಮಪೂಜ್ಯ ಗುರುಗಳು ಜಗದ್ಗುರು ಶ್ರೀ ಶ್ರೀ ಭಾರತೀ ತೀರ್ಥ ಮಹಾಸ್ವಾಮಿಗಳವರು. ಅವರ ಒಂದು ವಿಶೇಷವಾದಂತಹ ಕೃಪೆಯಿಂದ ಎಲ್ಲರಿಗೂ ಸಹ ವಿಶೇಷವಾದಂತಹ ಶ್ರೇಯಸ್ಸುಂಟಾಗಲಿ.
ಯಸ್ಯಾಹುರಾಗಮವಿದಃ ಪರಿಪೂರ್ಣಶಕ್ತೇರಂಶೇ ಕಿಯತ್ಯಪಿ ನಿವಿಷ್ಟಮಮುಂ ಪ್ರಪಂಚಂ ತಸ್ಮೈ ತಮಾಲರುಚಿಭಾಸುರಕಂಧರಾಯ ನಾರಾಯಣೀ ಸಹಚರಾಯ ನಮಃ ಶಿವಾಯ. ಶ್ರುತಿಸ್ಮೃತಿಪುರಾಣಾನಾम् ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಶಂಕರಂ ಲೋಕಶಂಕರಂ.
ಈ ಮಾತುಗಳನ್ನು ಇಲ್ಲಿ ಉಪಸಂಹಾರ ಮಾಡ್ತೇವೆ. ಹರ ನಮಃ ಪಾರ್ವತೀಪತಯೇ ಹರ ಹರ ಮಹಾದೇವ. ಹರ ನಮಃ ಪಾರ್ವತೀಪತಯೇ ಹರ ಹರ ಮಹಾದೇವ.